ಇವತ್ತು ನಾನು ಹೇಳ್ತಾ ಇರೋದು ಮಹೇಶ್ ಮಾವನ ಕತೆ. ಮಹೇಶ್ ಮಾವ ನನ್ನ ಸೋದರ ಮಾವ, ಸ್ಫುರದ್ರೂಪಿ ಮಾವ, ಸ್ವಲ್ಪ ಜಾಸ್ತಿನೇ ಮುಂಗೋಪಿ. ಮಾವ ಕೆಲಸ ಮಾಡ್ತಾ ಇದ್ದಿದ್ದು ಗಾರ್ಮೆಂಟ್ಸಲ್ಲಿ. ಅಜ್ಜಿಯ ಒತ್ತಾಯಕ್ಕೆ ತನಗಿಂತ ಹೆಚ್ಚು ಓದಿಲ್ದಿರೋ ಹುಡುಗಿನ ಮದುವೆ ಆದರು. ನನ್ನ ಅತ್ತೆ ಒಳ್ಳೆಯ ಹಾಡುಗಾರ್ತಿ, ನೃತ್ಯವೂ ಚೆನ್ನಾಗೇ ಮಾಡ್ತಿದ್ರು. ಮಾವನ ಮದುವೆ ಆದಮೇಲೆ ಅವರ ಈ ವಿದ್ಯೆಯೆಲ್ಲ ದೇವರಿಗೆ ನೈವೇದ್ಯವಾಯಿತಷ್ಟೆ. ಅತ್ತೆಯ ಕಾಲ್ಗುಣನೋ ಏನೋ, ಮದುವೆಯ ನಂತರ ಮಾವಂಗೆ ಕೆಲಸದಲ್ಲಿ ಪ್ರಮೋಷನ್ ಸಿಕ್ತು. ಪ್ರಮೋಷನ್ ಜೊತೆಗೆ ಸಿಕ್ಕಿದ್ದ ಗಿಫ್ಟ್ ಏನಪ್ಪ ಅಂದರೆ, ಪ್ರತಿದಿನ ಮೈಸೂರಿಂದ ಬೆಂಗಳೂರಿಗೆ ಓಡಾಡಬೇಕಿತ್ತು. ಪ್ರತಿದಿನ ರೈಲಿನಲ್ಲಿ ಓಡಾಟ, ಹೆಚ್ಚಿನ ಜವಾಬ್ದಾರಿ, ಹೆಚ್ಚು ಒತ್ತಡದಿಂದ ಮಾವನ ಕೋಪ ಹೆಚ್ಚುತ್ತಲೇ ಇತ್ತು. ಆಫೀಸಿಂದ ಮನೆಗೆ ಬರ್ತಿದ್ದಂತೆ ಶುರು ಮಾಡ್ತಿದ್ದ.